Praise the Lord. Hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸದ ಸಂದೇಶವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರು ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ನಿಮ್ಮ ಪವಿತ್ರಾತ್ಮರ ಮೂಲಕ ಸಹಾಯ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ಳುತ್ತಾರೆ, ಭಾಗ ಮೂರು. ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ಳುತ್ತಾರೆ, ಭಾಗ ಮೂರು. ವಚನದ ಕಡೆಗೆ ಹೋಗೋಣ. ಮತ್ತಾಯ ಮೂರನೇ ಅಧ್ಯಾಯ ಒಂದರಿಂದ ಹದಿನೈದರವರೆಗೆ ಇಲ್ಲಿ ನಾವು ಓದುವಾಗ, ಮತ್ತಾಯ ಮೂರು ಒಂದರಿಂದ ಹದಿನೈದರವರೆಗೆ ನೋಡುವಾಗ, ಹೊಸ ಒಡಂಬಡಿಕೆಯಲ್ಲಿ ದೇವರು ಸ್ಥಾನಿಕ ಯೋಹಾನನ್ನು ಆರಿಸಿಕೊಂಡರು. ದೀಕ್ಷಾ ಸ್ಥಾನ, ಸ್ಥಾನಿಕ ಅಂದ್ರೆ ಸ್ನಾನ ಮಾಡಿಸುವವನು, ದೀಕ್ಷಾ ಸ್ಥಾನ ಕೊಡಿಸುವವನು, ದೀಕ್ಷಾ ಸ್ಥಾನ ಮಾಡಿಸುವವನು ಅಂತ ಇದರ ಅರ್ಥ. ಹಾಗೆ ದೀಕ್ಷಾ ಸ್ನಾನ ಮಾಡಿಸಿಕೊಳ್ಳಕ್ಕೆ ಬರುವವರಿಗೆ ಏನ್ ಮಾಡಿದ, ಖಡಾ ಖಂಡಿತವಾಗಿ ಖಂಡಿತವಾಗಿ ಅಲ್ಲಿ ಎಚ್ಚರಿಸುತ್ತಾನೆ. ನಿಮ್ಮ ಮನಸ್ಸು ದೇವರ ಕಡೆಗೆ ತಿರುಗಿ ತಂದು ತಕ್ಕ ಫಲಗಳಿಂದ ತೋರಿಸಿರಿ ಅಂತೇಳಿ ಬಹಳ ಕಠಿಣವಾದ ಆ ವಿಷ ಶಬ್ದಗಳಿಂದ ಅವರೊಂದಿಗೆ ಮಾತನಾಡುತ್ತಾರೆ. ನಿಮಗೆ ದೇವರ ಕೋಪದಿಂದ ತಪ್ಪಿಸಿಕೊಳ್ಳರು, ಎಳೆ ಸರ್ಪ ಜಾತಿಯವರೇ, ನಿಮಗೆ ಹೇಳಿದವರು ಯಾರು ಎಂಬುದಾಗಿ. ಆಮೇಲೆ ನಾನಂತೂ ನಿಮಗೆ ನೀರಿನಿಂದ ಸ್ನಾನ ದೀಕ್ಷೆ ಕೊಡ್ತೇನೆ, ನನ್ನ ನಂತರ ಒಬ್ಬರು ಬರ್ತಾರೆ, ಅವರು ಪವಿತ್ರಾತ್ಮರಿಂದಲೂ ಅಗ್ನಿಯಿಂದಲೂ ನಿಮಗೆ ದೀಕ್ಷಾ ಸ್ಥಾನ ಕೊಡಿಸುವರು. ನಾವು ಈಗಾಗಲೇ ಮರದ ಬುಡಕ್ಕೆ ಕೊಡಲಿ ಪೆಟ್ಟು ಬಿದ್ದಿದೆ, ಒಳ್ಳೆ ಫಲ ಕೊಡಲಾಗದ ಪ್ರತಿಯೊಂದು ಮರವನ್ನು ಬೆಂಕಿಯಲ್ಲಿ ಹಾಕಲಾಗುವುದು. ಅವರ ಕೈಯಲ್ಲಿ ಮೊರವಿದೆ, ಕಾಳನ್ನು ತೂರುವರು, ಗಟ್ಟಿ ಕಾಳನ್ನು ಕಣಜಕ್ಕೆ ತುಂಬುವರು, ಹೊಟ್ಟನ್ನು ಆರಿಸಲಾಗದ ಬೆಂಕಿಯಲ್ಲಿ ಸುಟ್ಟು ಹಾಕುವರು ಎಂಬುದಾಗಿ ದೀಕ್ಷಾ ಸ್ಥಾನಕ್ಕೆ ಬಂದವರಿಗೆ ಖಡಾ ಖಂಡಿತವಾಗಿ ಏನು ಮುಲಾಜಿಲ್ಲದೆ ದೇವರ ವಿಷಯವನ್ನು ತಿಳಿಸ್ತಾರೆ. ಇಂಥವರು ದೀಕ್ಷಾ ಸ್ಥಾನ ಕೊಡುವವರು, ಅವ್ರಿಗೆ ಯಾವುದೇ ಮನೆ ಮಠ ಆಸ್ತಿ ಪಾಸ್ತಿ ಯಾವುದು ಇರಲಿಲ್ಲ, ಯಾವುದೇ ಅಂದ ಚಂದಗಳನ್ನು ಕೂಡ ಮಾಡಿಕೊಳ್ಳಿಲ್ಲ. ಹಾಗೆ ಇಂಥವರಾಗಿದ್ದಾರೆ ದೇವರಿಂದ ಆಯ್ಕೆಗೊಂಡವರು. ಇಂಥವರ ಮುಖಾಂತರ ಮಾತ್ರ ಕಡಾ ಖಂಡಿತ ಹತ್ತು ದಶಾಜ್ಞೆಗಳನ್ನ, ಶಾಪ ಆಶೀರ್ವಾದ, ಜೀವ ಮರಣವನ್ನ ಯಾರು ಬೋಧನೆ ಮಾಡಿ ದೀಕ್ಷಾಸ್ಥಾನ ಹಾಗಾದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ದೀಕ್ಷಾಸ್ಥಾನವನ್ನು ತಗೊಳಕ್ಕೆ ಹೋಗಬೇಡಿ, ಶಿಕ್ಷೆಗೆ ಒಳಗಾಗ್ತೀರಿ ಅಂತ ಕಡಾ ಖಂಡಿತ ಸ್ಥಾನಿಕ ಯೋವನ ಮೂರನೇ ಅಧ್ಯಾಯದಲ್ಲಿ ಹೇಳಿದ ಪ್ರಕಾರ ಖಂಡಿತವಾಗಿ ಯಾರು ನುಡಿತಾರೋ ಅಂಥವರ ಮುಖಾಂತರವೇ ಸರಿಯಾಗಿ ವಾಕ್ಯಗಳನ್ನ ಅರ್ಥ ಮಾಡಿಕೊಂಡು ದೀಕ್ಷಾ ಸ್ಥಾನವನ್ನ ಪಡೆದುಕೊಳ್ಳಬೇಕು. ದೇವರಿಂದ ಆಯ್ಕೆಗೊಂಡವರು, ದೇವರು ಯಾರನ್ನು ಕರೆದಿದ್ದಾರೋ ಅವರ ಬಾಯಲ್ಲಿ ಮಾತ್ರ ಇಂಥ ಮಾತುಗಳು ಬರಲು ಸಾಧ್ಯ. ಸುಮಸ್ಮರಣೆಯು ದೀಕ್ಷಾಸ್ಥಾನ ಪಡ್ಕೊಳ್ಳಿ, ಪಾಪ ತೊಳ್ಕೊಳ್ಳಿ, ಪಾಪ ತೊಳ್ಕೊಳ್ಳಿ ಅಂತ ಮುಳುಗಿಸಿಬಿಟ್ಟು ಭಾನುವಾರ ಒಂದು ಸಭೆಯಲ್ಲಿ ಕೂತ್ಕೊಂಡು ಅವರಿಗೆ ದಶಾಂಶ ಕಾಣಿಕೆಯ ಜನಸಂಖ್ಯೆಗಾಗಿ ಕೊಠಗಳನ್ನ ಹೊಡೆಸಿಕೊಂಡು ಅದನ್ನ ಎಲ್ಲೆಲ್ಲಿಗೆ ಕಳಿಸಿ ಎಲ್ಲೆಲ್ಲಿಂದ ದುಡ್ಡು ತಂದು ತಿಂದು ಸೈಟ್ ತಗೊಂಡು ಮನೆ ಕಟ್ಟಿಕೊಂಡು ಚರ್ಚು ಚರ್ಚು ಅಂತೇಳಿ ಆಡಂಬರ ಜೀವನ ಮಾಡಕ್ಕೆ, ಸುಳ್ಳು ಹೇಳಕ್ಕೆ ಅಲ್ಲ. ಇಂಥವ್ರನ್ನ ದೇವರು ಕರೆದಿಲ್ಲ, ಕರೆಯೋದು ಕೂಡ ಇಲ್ಲ, ಇಂಥವ್ರನ್ನ ಆರಿಸಿಕೊಳ್ಳಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಎಲ್ಲರ ಮೂಲಕವೂ ಕೂಡ ದೀಕ್ಷಾಸ್ಥಾನ ತೆಗೆದುಕೊಳ್ಳು ಹೋಗಬಾರ್ದು. ಸ್ಥಾನಿಕ ಯೋಹಾನನು ದೇವರಿಂದ ಕರೆಯಲ್ಪಟ್ಟಿದ್ದ ಕಡಾಖಂಡಿತ ಎಚ್ಚರಿಸಿದರು. ಇಂಥವ್ರನ್ನ ನೋಡಿ ತಿಳ್ಕೊಳ್ಬೇಕು, ದೇವರಿಂದ ಕರೆಯಲ್ಪಟ್ಟಿದ್ದಾರೆ, ಇಂಥವರನ್ನ ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಹಾಗೆ ಮುಂದೆ ಅದೇ ಸ್ಥಾನಿಕ ಯೋಹಾನನ ವಿಚಾರ ಲೂಕ ಒಂದು ಆ ಅರವತ್ತ ಏಳರಿಂದ ಎಂಬತ್ತರವರೆಗೆ ನೋಡುವಾಗ ಸಂಪೂರ್ಣವಾಗಿ ಆ ಸ್ಥಾನಿಕ ಯೋಹಾನನ ವಿಚಾರವಾಗಿ ಯೋಹಾನನ ತಂದೆ ಜಕರಿಯನು ಅಲ್ಲಿ ಪ್ರವಾದನೆ ಮಾಡಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಲೂಕ ಒಂದು ಅರವತ್ತ ಏಳರಿಂದ ಎಂಬತ್ತರವರೆಗೆ ಅದನ್ನು ನೀವೇ ಓದಿಕೊಳ್ಳಿರಿ. ಸಂಪೂರ್ಣವಾಗಿ ಸ್ಥಾನಿಕ ಯೋಹಾನನ ಜನವನ್ನ ಮೊದಲೇ ದೇವರು ತಿಳಿಯಪಡಿಸಿ ದೇವರು ಯೋಹಾನನನ್ನ ಈ ಜಕರಿಯ ಗಂಡ ಹೆಂಡತಿ ಎಲಿಜಬೆತ್ ಇವರಿಗೆ ಕೊಟ್ಟಿದ್ದಾನೆ. ಹಾಗೆ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಜಕರಿಯನು ಮಗನ ಪರವಾಗಿ ನುಡಿದಂತ ಒಂದು ಪ್ರವಾದನೆಯನ್ನ ನಾವಲ್ಲಿ ಓದ್ಬೋದು ಲೂಕ ಒಂದು ಅರವತ್ತ ಏಳರಿಂದ ಎಂಬತ್ತರವರೆಗೆ. ಇದು ಇಂಥವರನ್ನ ಮಾತ್ರ ದೇವರು ಆದುಕೊಂಡಿದ್ದಾರೆ, ಅಂಥವರನ್ನ ಶುದ್ಧೀಕರಿಸಿದ್ದಾರೆ, ಅಂಥವರು ಮಾತ್ರ ದೇವರಿಂದ ಆಯ್ಕೆಗೊಂಡಿದ್ದಾರೆ ಎಂಬುದಾಗಿ ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂಥವರು ದೇವರಿಂದ ಆಯ್ಕೆಗೊಂಡವರು ಎಲ್ಲರೂ ಅಲ್ಲ. ಹಾಗೆ ಮುಂದಿನ ವಚನಗಳಿಗೂ ಕೂಡ ಈಗ ನಾವು ಹೋಗೋಣ. ಯೆಶಾಯ ಒಂಬತ್ತನೇ ಅಧ್ಯಾಯ ಒಂದು ಮತ್ತು ಎರಡನೇ ವಚನ. ಯೆಶಾಯ ಒಂಬತ್ತು ಒಂದು ಎರಡು. ಅಂದರೆ ಸಂಕಟಪಟ್ಟ ದೇಶಕ್ಕೆ ಅಂಧಕಾರವನ್ನಿಲ್ಲ. ಪೂರ್ವಕಾಲದಲ್ಲಿ ಜೆಬುಲೂನ್ ಮತ್ತು ನಫ್ತಾಲಿ ಸೀಮೆಗಳನ್ನು ಆತನು ಅವಮಾನಕ್ಕೆ ಗುರಿ ಮಾಡಿದನು. ಅನಂತರದಲ್ಲಿ ಯೋರ್ದಾನಿನ ಆಚೆಯ ಸೀಮೆ, ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲೇಯ ಸೀಮೆ, ಈ ಪ್ರಾಂತ್ಯವನ್ನೆಲ್ಲ ಘನಪಡಿಸಿದ್ದಾನೆ. ಕತ್ತಲಲ್ಲಿ ಸಂಚರಿಸಿದ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಪ್ರಕಾಶ ದೊಳೆಯಿತು ಹೊಳೆಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯ ಪ್ರವಾದಿಯ ಮೂಲಕ ಹೇಳಿದಂತಹ ಮಾತುಗಳು. ದೇವರಲ್ಲಿ ಇದ್ದಿದ್ದು ಬರೀ ಎರಡು, ಜೆಬುಲೂನ್ ಮತ್ತು ನಫ್ತಾಲಿ, ಬರೀ ಅನ್ಯರು, ಬಹಳ ಪಾಪಗಳಿಂದ ತುಂಬಿದವರು, ದೇವರ ವಿಷಯವೇ ಅವರಿಗೆ ಗೊತ್ತಿರಲಿಲ್ಲ. ಅಲ್ಲಿಗೆ ಏನ್ ಮಾಡಿದ್ರು ದೇವರು? ದೇವರ ಸಂದೇಶವನ್ನ ಕಳಿಸಿದ್ರು.
ಅವರೇ ಹೋಗಿ ಸುವಾರ್ತೆಯಲ್ಲಿ ಸಾರಿದ್ರು. ಬರೀ ಅನ್ಯ ಜನಗಳಿದ್ದವರು ಮಾತ್ರ. ಒಂದ್ಸಲ ದೇವರ ಮಾತನ್ನು ಕೇಳಲಿಲ್ಲ, ಮತ್ತೊಂದ್ಸಲ ಪುನಃ ಹೋಗಿ ಅವರನ್ನ ಪಾಪಿಗಳಿಂದ ಪಾಪದಿಂದ ಬಿಡುಗಡೆ ಮಾಡಿದರು. ದೇವರ ಬೆಳಕನ್ನ ಅಲ್ಲಿಗೆ ಕೊಟ್ಟರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ನೋಡಿ, ಈ ಎರಡು ಗ್ರಾಮದ ಜನರುಗಳು ಕೂಡ ಏನಾಗಿದ್ದಾರೆ? ದೇವರಿಂದ ಆಯ್ಕೆಗೊಂಡವರಾಗಿದ್ದಾರೆ. ದೇವರನ್ನು ಅವರನ್ನು ಕರೆದಿದ್ದಾರೆ. ಆದ್ದರಿಂದ ಅಲ್ಲಿಗೆ ಸ್ವತಃ ಹೋಗಿ ದೇವರೇ ಆ ಜನರನ್ನ ಪಾಪದಿಂದ ಬಿಡುಗಡೆ ಮಾಡಿದರು. ಇದು ಕೂಡ ಇವತ್ತು ನಮ್ಮ ಜೀವಿತಕ್ಕೆ ನಾವಿದನ್ನು ತಿಳಿದುಕೊಳ್ಳಬೇಕು. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೆಶಾಯ ಅರವತ್ತೈದು ಒಂದು ಎರಡು. ವಿಜ್ಞಾಪಿಸಿಕೊಳ್ಳದವರಿಗೂ ಪ್ರಸನ್ನನಾಗಿದ್ದೇನು, ನನ್ನನ್ನು ಹುಡುಕದವರಿಗೂ ಸಿಕ್ಕಿದ್ದೇನು, ನನ್ನ ನಾಮವನ್ನೆತ್ತಿ ಪ್ರಾರ್ಥಿಸ ಪ್ರಾರ್ಥಿಸದ ಜನಾಂಗಕ್ಕೂ ಇಗೋ ನಾನಿದ್ದೇನೆ ನಾನಿದ್ದೇನೆ ಎನ್ನುತ್ತಿದ್ದೇನು. ನನ್ನನ್ನು ತೊರೆದು ಮನಸ್ಸು ಬಂದ ಹಾಗೆ ದುರ್ಮಾರ್ಗದಲ್ಲಿ ನಡೆಯುವ ಜನರನ್ನು ನಾನು ದಿನವೆಲ್ಲ ಕೈ ಚಾಚಿ ಕರೆದೆನು. ನೋಡಿ, ಎರಡು ಗ್ರಾಮದ ಜನರಿಗೂ ಯಾರು ವಿಜ್ಞಾಪನೆ ಮಾಡಲಿಲ್ಲ, ದೇವರು ಎಲ್ಲಿದ್ದಾರೆ, ಯಾರು ನಮ್ಮನ್ನು ಕಷ್ಟ ಸಂಕಟ ದುಃಖಗಳಿಂದ ಬಿಡುಗಡೆ ಮಾಡಿದ್ದಾರೆ ಅಂತ ಅವರು ಯೋಚನೆ ಮಾಡ್ತಾರೆ ಅಂತ ಯೋಚನೆ ಮಾಡಲಿಲ್ಲ. ಆದರೆ ದೇವರೇ ಅಲ್ಲಿಗೆ ಹೋದ್ರು, ಅಲ್ಲಿ ಹುಡುಕ್ಲಿಲ್ಲ, ಅವರನ್ನು ಹುಡುಕಿಕೊಂಡು ಹೋದ್ರು. ಅವರ ದೇವರ ನಾಮವನ್ನೆತ್ತಿ ಪ್ರಾರ್ಥಿಸಲಿಕ್ಕೆ ದೇವರೇ ಯಾರು ಅಂತ ಗೊತ್ತಿರಲಿಲ್ಲ. ಆಗ ದೇವರೇ ಮನಸ್ಸಲ್ಲಿ ಇಗೋ ನಾನಿದ್ದೇನೆ ನಾನಿದ್ದೇನೆ ಅಂತ ಮನಸ್ಸಲ್ಲಿ ತಿಳ್ಕೊಂಡು ಮನಸ್ಸಿಗೆ ಬಂದ ಹಾಗೆ ತೊರೆದು ಪಾಪಮಯದಲ್ಲಿ ತುಂಬಿದ್ದ ಎರಡು ಗ್ರಾಮದ ಜನರನ್ನ ದೇವರೇ ಬಿಡುಗಡೆ ಮಾಡಿದರು. ದಿನವೆಲ್ಲ ಕೈ ಚಾಚಿ ಕರೆದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇವತ್ತು ಆಗಲೇ ಹೇಳಿದಾಗೆ ನಾನು ಕೂಡ ಒಂದು ಸಮಯದಲ್ಲಿ ಹೀಗೆ ಆಗಿತ್ತು ನನ್ನ ಇಡೀ ಕುಟುಂಬವು, ಅದರಲ್ಲಿ ನಾನು ವಿಶೇಷವಾಗಿ ದೇವರೇ ಅಂತ ಗೊತ್ತಿಲ್ಲ, ವಿಗ್ರಹಾರಾಧನೆ ಮಾಟ ಮಾಯ ಮಂತ್ರ ನಿಮಗೆಲ್ಲ ಗೊತ್ತಿದೆ. ಇಂಥ ಸಂದರ್ಭದಲ್ಲಿ ಹೋಗಿ ಹೋಗಿ ಖಂಡಿತವಾಗಿ ಇವತ್ತು ನಾನು ನಾಶವಾಗುವನ್ನ ದೇವರೇ ಏನ್ ಮಾಡಿದ್ರು, ಬಂದು ನನ್ನನ್ನು ಬಿಡಿಸಿದರು ಇತರ ಸಹೋದರರ ಮೂಲಕ. ಹಾಗೆ ಇವತ್ತು ಕೂಡ ದೇವರು ಏನ್ ಮಾಡ್ತಾ ಇದ್ದಾರೆ, ದೇವರಿಗೆ ಯಾರು ಬೇಕು, ಯಾವ ಗ್ರಾಮ ಬೇಕು, ಯಾವ ಗ್ರಾಮದಲ್ಲಿ ಯಾರು ಬೇಕು ಅಂಥವರಲ್ಲಿಗೆ ಸತ್ಯ ಸುವಾರ್ತಿಕರನ್ನ ಕಳಿಸಿ, ದೇವರಿಗೆ ಪ್ರೀತಿ ದೇವರು ಯಾರನ್ನ ಪ್ರೀತಿ ಮಾಡ್ತಾರೆ ಅವರನ್ನ ಕಳಿಸಿ ಅವರನ್ನ ದೇವರು ಬಿಡುಗಡೆ ಮಾಡುವವರಾಗಿದ್ದಾರೆ. ಅಂತದ್ರಲ್ಲಿ ತಿಳ್ಕೊಳ್ಬೇಕು, ದೇವರು ಇಂಥವರನ್ನ ಕರೆದಿದ್ದಾರೆ, ಇಂಥವರನ್ನ ಆರಿಸಿಕೊಂಡಿದ್ದಾರೆ ಎಂಬುದಾಗಿ ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯಾ. ಹಾಗೆ ಮುಂದಿನ ವಚನಕ್ಕೂ ಹೋಗೋಣ. ಮತ್ತಾಯ ನಾಲ್ಕು ಹದಿನೈದರಿಂದ ಹದಿನಾರು. ನೋಡಿ, ಯೆಶಾಯನ ಮುಖಾಂತರ ಹೇಳಿದ ಮಾತು ಎಲ್ಲಿ ನೆರವೇರ್ತಂದ್ರೆ ಹೊಸ ಒಡಂಬಡಿಕೆಯ ಕಾಲದಲ್ಲಿ, ಯೇಸು ಸ್ವಾಮಿಯ ಕಾಲದಲ್ಲಿ ನೆರವೇರಿತು. ಆ ಮತ್ತಾಯ ನಾಲ್ಕು ಹದಿನೈದು ಹದಿನಾರು. ಜೆಬುಲೂನ್ ಸೀಮೆ ಮತ್ತು ನಫ್ತಾಲಿಯನ್ ಸೀಮೆ, ಯೋರ್ದನಿನಾಚೆ ಸಮುದ್ರದ ಕಡೆಗಿರುವ ಸೀಮೆ, ಅನ್ಯ ಜನಗಳಿರುವ ಗಲಿಲಾಯ ಸೀಮೆ, ಕತ್ತಲಲ್ಲಿ ವಾಸಿಸಿದ ಈ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು.
ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು ಎಂಬುದು ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಯೆಶಾಯನ ಮುಖಾಂತರ ಹೇಳಿದಂಥ ಮಾತು ಇಲ್ಲಿ ಹೊಸ ಒಡಂಬಡಿಕೆಯ ಕಾಲದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಹಿಂದೆ ಮೊದಲ ಶತಮಾನದಲ್ಲಿ ಯೇಸುಸ್ವಾಮಿ ಮೂಲಕ ನೆರವೇರಿತು. ಅದೇ ಗ್ರಾಮದಲ್ಲಿ ಬಹಳ ಪಾಪದಿಂದ ತುಂಬಿದರು, ಅನ್ಯ ಜನಗಳು ಬಹಳ ಕಷ್ಟ ಸಂಕಟ ದುಃಖದಲ್ಲಿ ಇದ್ದವರು. ಅಲ್ಲಿಗೆ ಯೇಸುಸ್ವಾಮಿ ಹೋಗಿ ಸ್ವತಃ ಸುವಾರ್ತೆಯನ್ನ ಸಾರಿದರು, ಪರಲೋಕದ ರಾಜ್ಯವನ್ನು ತಿಳಿಸಿದರು. ಆಗ ಅವರಿಗೆ ಜ್ಞಾನೋದಯವಾಯಿತು. ದೊಡ್ಡ ಬೆಳಕು ಅಂದ್ರೆ ಪಾಪಮಯ ಜೀವಿತ ಹೋಯಿತು, ಸತ್ಯ ಅವರಿಗೆ ಉಂಟಾಯಿತು, ಜ್ಞಾನ ಬಂತು. ಇಲ್ಲಿವರೆಗೆ ನಾವು ಮಾಡಿದ್ದು ತಪ್ಪು, ಇನ್ನು ಮುಂದೆ ಮಾರ್ಗಕ್ಕೆ ಹೋಗಬಾರದು, ದೇವರು ಇಂಥವರೇ ಆಗಿದ್ದಾರೆ, ನಾವು ಈ ಮಾರ್ಗಕ್ಕೆ ಹೋಗಬೇಕೆಂಬುದಾಗಿ ಆ ಜ್ಞಾನೋದಯವನ್ನು ದೇವರೇ ಅಲ್ಲಿಗೆ ಕೊಟ್ಟರು ಆ ಎರಡು ಗ್ರಾಮದವರಿಗೆ, ಆ ಪಾಪಮಯದಲ್ಲಿ ಜೀವಿಸ್ತಿದ್ದಂಥ ಜನಗಳಿಗೆ. ಹಾಗೆ ಇದು ನನ್ನ ಜೀವಿತದಲ್ಲಿ ನೆರವೇರಿತು. ಅನೇಕರನ್ನು ಕೂಡ ದೇವರು ಇವತ್ತು ಏನ್ ಮಾಡ್ತಾ ಇದ್ದಾರೆ, ದೆವ್ವ ಹಿಡಿದವರಿಂದ ಬಿಡುಗಡೆ ಮಾಡ್ತಾ ಇದ್ದಾರೆ, ಆ ದೊಡ್ಡ ದೊಡ್ಡ ರೋಗಗಳಿಂದ ಗುಣ ಮಾಡ್ತಾ ಇದ್ದಾರೆ. ಸಹಾಯಕಾದಂತ ಆದಂತ ರೋಗಿಗಳನ್ನು ಇವತ್ತು ಎಷ್ಟೋ ಜನ ಆಸ್ಪತ್ರೆಯಲ್ಲಿ ಸಾಯ್ತಾರೆ ಸಾಯ್ತಾರೆ ಅಂತ ಹೇಳಿದ ರೋಗಿಗಳನ್ನ ವಾಪಸ್ ತಂದಾಗ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಇಂಥವ್ರು ಬದುಕ್ತಾ ಇದ್ದಾರೆ. ನಾನಾ ರೀತಿ ಕಷ್ಟ ಸಂಕಟ, ಕುಡುಕರು, ಹೊಡೆದಾಟ ಬಡದಾಟ, ವ್ಯಭಿಚಾರಗಳು, ಹತ್ತು ದಶಾಜ್ಞೆಗಳಿಗೆ ಯಾರು ವಿರೋಧವಾಗಿದ್ದಾರೋ ಅಂಥವ್ರು ಎಲ್ಲವರನ್ನ ಬಿಡುಗಡೆ ಮಾಡಿ ದೊಡ್ಡ ಸಾಕ್ಷಿಯನ್ನಾಗಿ ಮಾರ್ಪಡಿಸ್ತಾ ಇದ್ದಾರೆ. ಇದುವೇ ಆಗಿದೆ ಕತ್ತಲಲ್ಲಿದ್ದ ಜ ಕತ್ತಲಲ್ಲಿ ವಾಸಿಸಿದ ಸೀಮೆಗಳ ಜನರಿಗೆ ದೊಡ್ಡ ಬೆಳಕು ಕಾಣಿಸಿತು, ಕಾರ್ಗತ್ತಲಾದ ದೇಶದಲ್ಲಿದ್ದವರಿಗೆ ಸೂರ್ಯೋದಯವಾಯಿತು. ಇದರಲ್ಲಿ ಇಂಥವ್ರನ್ನ ತಿಳ್ಕೊಳ್ಬೇಕು, ದೇವರು ಇಂಥವ್ರನ್ನ ಕರೆದಿದ್ದಾರೆ, ಇಂಥವ್ರನ್ನ ಆರಿಸಿಕೊಂಡಿದ್ದಾರೆ ಎಂಬುದಾಗಿ ಮತ್ತೆ ಅವರು ಆ ಜೀವಿತಕ್ಕೆ ಹೋಗುವುದಿಲ್ಲ. ಅದರಲ್ಲಿ ನೋಡಿ ಮತ್ತಾಯ ನಾಲ್ಕು ಹದಿಮೂರು ಒಂದು ವಚನವನ್ನು ಓದಿಕೊಳ್ಳೋಣ. ಬಳಿಕ ನಜರೇತ್ ಎಂಬ ಊರನ್ನು ಬಿಟ್ಟು ಜೆಬುಲೂನ್ ನಫ್ತಲೀಮ್ ಎಂಬ ನಾಡುಗಳಿಗೆ ಬಂದು ಸಮುದ್ರದ ಹತ್ತಿರದಲ್ಲಿರುವ ಕಪೆರ್ನೌಮ್ ಎಂಬ ಊರಿನಲ್ಲಿ ಮನೆ ಮಾಡಿಕೊಂಡಿದ್ದರು. ನೋಡಿ, ಯೇಸುಸ್ವಾಮಿ ಸ್ವತಃ ಆ ಎರಡು ಪಾಪಮಯದಿಂದ ತುಂಬಿದಂತ ಗ್ರಾಮದಲ್ಲಿ ಅದರ ಹತ್ತಿರದಲ್ಲಿ ಮನೆ ಮಾಡಿಕೊಂಡಿದ್ದು, ಅಲ್ಲಿ ವಾಸವಿದ್ದು ಹೋಗಿ ಸುವಾರ್ತೆಯನ್ನ ಸಾರಿದರು. ಹಾಗೆ ಇವತ್ತು ಕೂಡ ದೇವರು ಆಯ್ಕೆಗೊಂಡವರನ್ನ ಏನ್ ಮಾಡ್ತಾರೆ, ಎಲ್ಲಿ ಪಾಪಮಯದಲ್ಲಿ ತುಂಬಿರ್ತಾರೋ, ಎಲ್ಲಿ ಇದ್ದಾರೋ ಅಲ್ಲಿ ಅವರು ಯಾವುದೇ ಕಷ್ಟ ಸಂಕಟ ದುಃಖದಲ್ಲಿದ್ರು ಕೂಡ ಜೀವನ ಮಾಡ್ತಾರೆ. ಅಲ್ಲಿ ದೇವರವರನ್ನ ಸಾಕ್ತಾ ಸಲಹುತ್ತಾ ಇದ್ದಾರೆ, ಅಲ್ಲಿ ಸಾಕ್ಷಿ ನುಡಿಸ್ತಾ ಇದ್ದಾರೆ, ಅಲ್ಲಿ ಎಚ್ಚರಗೊಳಿಸ್ತಾ ಇದ್ದಾರೆ. ಇದು ಇವತ್ತು ನನ್ನ ಜೀವಿತದಲ್ಲಿ ನಾನಿರುವಂತಹ ಸ್ಥಳ ಕೂಡ ಇದೇ ಆಗಿದೆ, ಹೋಗುತ್ತಿರುವ ಸ್ಥಳ ಕೂಡ ಇದುವೇ ಆಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ಯೆಹೆಜ್ಕೇಲ ಎರಡು ಮತ್ತು ಮೂರನೇ ಅಧ್ಯಾಯವನ್ನು ಓದಿ ನೋಡಿದಾಗ, ನಾನು ನಿನ್ನಲ್ಲಿ ಎಲ್ಲಿಗೆ ಕಳಿಸ್ತೇನೋ ಅಲ್ಲಿ ಅವರು ಮಹಾ ಒಂದು ದುಷ್ಟರು, ಗರ್ವಿಗಳು, ಅಹಂಕಾರಿಗಳು, ಹಠಮಾರಿಗಳು, ದುಷ್ಟ ಪೀಳಿಗೆ ಆಗಿದ್ದಾರೆ. ಅವರ ಮಧ್ಯದಲ್ಲಿ ನೀನು ಮುಳ್ಳು ಚೇಳುಗಳ ಮಧ್ಯೆ ವಾಸ ಮಾಡಿದಾಗೆ ಮಾಡಬೇಕಾಗ್ತದೆ. ಆದ್ರೂ ನಮ್ಮ ಮಧ್ಯದಲ್ಲಿ ಒಂದು ಪ್ರವಾದಿ ಇದ್ದಾನೆ ಅಂತ ತಿಳ್ಕೊಳ್ತಾರೆ, ಆದ್ರೂ ನಿನ್ನ ಮಾತನ್ನು ಕೇಳುವುದಿಲ್ಲ, ನಿನಗೆ ವಿರೋಧವಾಗಿ ಬರ್ತಾರೆ. ಅವರನ್ನು ನಿನ್ನ ಅವರ ಹೃದಯಗಿಂತಲೂ ನಿನ್ನ ಹೃದಯವನ್ನು ಹಣೆಯನ್ನು ನಾನು ಅಲ್ಲಿ ಕಠಿಣಪಡಿಸ್ತೇನೆ. ಹೆದರ್ಬೇಡ, ಅಂಜಬೇಡ.
ನಿನ್ನೊಂದಿಗೆ ನಾನೇ ಇರುವೆನೆಂಬುದಾಗಿ ಯೆಹೆಜ್ಕೇಲನಿಗೆ ಹೇಳಿದ್ದಾರೆ. ಯೆಹೆಜ್ಕೇಲ ಎರಡು ಮತ್ತು ಮೂರನೇ ಅಧ್ಯಾಯದಲ್ಲಿ ಇದು ಇವತ್ತು ನನ್ನ ಜೀವಿತದಲ್ಲಿ ನೆರವೇರಿದೆ, ಈಗಲೂ ಅದೇ ವಿಷಯ ನೆರವೇರ್ತಾ ಇದೆ. ಅದೇ ಅಂತಲ್ಲಿಗೆ ಹಾಗೆ ದೇವರು ನನ್ನನ್ನು ಅಂಥವರಲ್ಲಿಗೆ ಕಳಿಸ್ತಾ ಇದ್ದಾರೆ. ಅದರಲ್ಲಿ ಯಾರ ಮೇಲೆ ದೇವರಿಗೆ ಪ್ರೀತಿ ಇದೆಯೋ ಅವರನ್ನ ಬಿಡುಗಡೆ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪಾಪದಿಂದ ಬಿಡುಗಡೆ ಮಾಡ್ತಾರೆ, ಅವರಿಗೆ ಆಗ ಜ್ಞಾನ ಬರ್ತದೆ. ದೇವರು ಯಾರನ್ನು ಆಯ್ಕೆ ಮಾಡಿಕೊಳ್ಳಿಲ್ವೋ, ಯಾರನ್ನ ಪ್ರೀತಿ ಮಾಡೋದಿಲ್ಲ, ಎಷ್ಟು ಹೇಳಿದ್ರು ಏನೇ ಮಾಡಿದ್ರು ಅವರವರ ಹಿಂದಿನ ಜೀವಿತವನ್ನ ಬಿಟ್ಟು ಬದಲಾಗುವುದಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರ ಮೇಲೆ ಪ್ರೀತಿ ಇಟ್ಟಿದ್ದಾರೋ ಅದಕ್ಕಾಗಿ ದೇವರು ಸರಿಯಾಗಿ ಆದುಕೊಂಡವರನ್ನ ಆರಿಸಿಕೊಂಡು ಅಂತಲ್ಲಿಗೆ ಕಳಿಸ್ತಾರೆ. ಅಲ್ಲಿ ಅವರಿಗೆ ಬಹಳ ಕಷ್ಟ, ಸಂಕಟ, ದುಃಖಗಳು ಇರುತ್ತವೆ. ಹಿಂದೆ ಪ್ರವಾದಿಗಳು ಸಾಕ್ಷಿಗಳ ಜೀವಿತದಲ್ಲಿ ಕೂಡ ನೆರವೇರಿದಿದೆ ಇದೇ ವಿಷಯ. ಯೇಸು ಕೂಡ ಏನ್ ಮಾಡಿದ್ರು ನೋಡಿ, ಯೆಶಾಯ ಒಂಬತ್ತು ಒಂದು ಎರಡು ಅಲ್ಲಿ ಓದುವಾಗ, ಮತ್ತೆ ಯೆಶಾಯ ಐವತ್ತೈದು ಒಂದು ಒಂದು ಎರಡು ಓದುವಾಗ, ಇಲ್ಲಿ ಮತ್ತಾಯ ನಾಲ್ಕು ಹದಿನೈದು ಹದಿಮೂರು ಅಲ್ಲ ಹದಿನೈದು ಹದಿನಾರು ಮತ್ತು ಹದಿಮೂರನೇ ವಚನ ನೋಡುವಾಗ ಇದುವೇ ಇಲ್ಲಿ ಯೇಸು ಸ್ವಾಮಿ ಕೂಡ ಮಾಡಿದ ಕೆಲಸಗಳು. ಪಾಪಮಯ ಇದ್ದವರಲ್ಲಿಗೆ ಮಾತ್ರ. ಹಾಗೆ ಇವತ್ತು ಯೇಸು ಸ್ವಾಮಿ ಜೀವಂತವಾಗಿದ್ದಾರೋ, ಇವತ್ತು ಅವರು ಆತ್ಮ ಸ್ವರೂಪನಾಗಿ ಪರಲೋಕದಲ್ಲಿದ್ದಾರೆ. ಆದರೆ ದೇವರು ದೇವರ ಮೂರನೇ ಆತ್ಮವಾದ ಆ ಪವಿತ್ರ ಆತ್ಮರ ಮೂಲಕ ಇವತ್ತು ಈ ಕಾರ್ಯವನ್ನ ಭೂಲೋಕದಲ್ಲಿ ನಡೆಸ್ತಾ ಇದ್ದಾರೆ. ಯಾವ ಮನುಷ್ಯರು ಬೇಕೋ ಅವರನ್ನು ಆರಿಸಿಕೊಂಡಂತಲ್ಲಿ ಕಳಿಸ್ತಾ ಇದ್ದಾರೆ, ಸತ್ಯ ಸುವಾರ್ತೆಯನ್ನ ತಿಳಿಸ್ತಾ ಇದ್ದಾರೆ. ಹಾಗೆ ಇದನ್ನು ಕೇಳಿ ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಇಂಥವರನ್ನು ದೇವರು ಕರೆದಿದ್ದಾರೆ, ಇಂಥವರನ್ನು ಆರಿಸಿಕೊಂಡಿದ್ದಾರೆ. ಆದ್ರಿಂದ ಇವರ ಬಾಯಿಯಲ್ಲಿ ಸತ್ಯ ಸುವಾರ್ತೆ ಬರ್ತದೆ. ಖಡ ಖಂಡಿತ ಬೆಂಕಿಯಾಗಿ ಇವರು ಮಾತನಾಡ್ತಾ ಇದ್ದಾರೆ. ಯಾವುದೇ ಈ ಲೋಕದ ವಿಷಯಕ್ಕಾಗಿ ಆಸೆ ಪಡುವುದಿಲ್ಲ, ಸಿಕ್ಕದ್ರಲ್ಲಿ ಜೀವನ ಮಾಡಿಕೊಂಡು ಮುಂದೆ ಹೋಗ್ತಾರೆ. ಈ ರೀತಿಯಲ್ಲಿ ಇವರು ವಾಸ ಮಾಡ್ತಾ ಇದ್ದಾರೆ. ಆಗ ತಿಳ್ಕೊಳ್ಬೇಕು, ಇವರು ದೇವರಿಂದ ಆಯ್ಕೆಗೊಂಡವರು, ದೇವರು ಇವರನ್ನು ಕರೆದಿದ್ದಾರೆ, ಇವರನ್ನು ನಡೆಸ್ತಾ ಇದ್ದಾರೆ ಅಂತ ಇಂಥವ್ರನ್ನು ಮಾತ್ರ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಹೇಳಿದ್ದು, ಬೇಕಾದವರನ್ನು ಮಾತ್ರ ದೇವರು ಆರಿಸಿಕೊಳ್ತಾರೆ. ಸ್ವಾಮಿ ಸ್ವಾಮಿ ಅನ್ನೋರೆಲ್ಲರೂ ಪರಲೋಕಕ್ಕೆ ಹೋಗೋದಿಲ್ಲ. ತಂದೆಯಾದ ದೇವರ ಚಿತ್ತವನ್ನು ನೆರವೇರಿಸುವವರೇ ಏನ್ ಮಾಡ್ತಾರೆ, ಪರಲೋಕ ರಾಜ್ಯವನ್ನ ಸೇರುವರು. ಒಂದು ಯೋಹಾನ ಎರಡನೇ ಅಧ್ಯಾಯ ಹದಿನೈದರಿಂದ ಹದಿನೇಳರವರೆಗೆ ಓದುವಾಗ, ಲೋಕವನ್ನು ಪ್ರೀತಿಸಬೇಡಿರಿ, ಲೋಕವನ್ನಾಗಲಿ ಅದರಲ್ಲಿ ಇರುವುದನ್ನಾಗಲಿ ಪ್ರೀತಿಸಿದರೆ ತಂದೆಯಾದ ದೇವರ ಆತ್ಮ ಅವರಲ್ಲಿ ಇಲ್ಲ ಎಂಬುದಾಗಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಈ ಕಡೆ ಲೋಕ ಬೇಕು, ದೇವರು ಬೇಕು, ಎಲ್ಲೋ ಬೇಕು ಅಂತ ಹೇಳಿದರೆ ದೇವರ ಆತ್ಮ ಇಲ್ಲ. ಯೆರೆಮೀಯ ಇಪ್ಪತ್ಮೂರನೇ ಅಧ್ಯಾಯದಲ್ಲಿ ಹೇಳಿದ ಪ್ರಕಾರ, ನಾನು ಅವರನ್ನ ಕರೆದಿಲ್ಲ, ಹೊಟ್ಟೆ ತುಂಬಿಸಕ್ಕಾಗಿ ಅವರೇ ಓಡಿ ಓಡಿ ಬಂದಿದ್ದಾರೆ. ನನ್ನ ಜ್ಞಾನ ಸಭೆಯಲ್ಲಿ ಅಲ್ಲಿ ಇರ್ಲಿ ಅವರು ಇರ್ಲಿಲ್ಲ, ನನ್ನ ಜ್ಞಾನವನ್ನ ನಾನು ಅವರಿಗೆ ಕೊಡ್ಲಿಲ್ಲ ಎಂಬುದಾಗಿ. ಇದರಲ್ಲಿ ದೇವರಿಂದ ಆಯ್ಕೆಯಾದವರು ಯಾರು, ಯಾರನ್ನು ದೇವರು ಕರೆದಿದ್ದಾರೆ, ನಡೆಸ್ತಾ ಇದ್ದಾರೆ ಅಂತೇಳಿ ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ಇದನ್ನೆಲ್ಲವನ್ನ ತಿಳಿದುಕೊಳ್ಳಲು ವಿಶೇಷವಾದ ಜ್ಞಾನವು ಬೇಕು ನನ್ನ ಸಹೋದರ ಸಹೋದರಿಯರೇ. ಆ ಜ್ಞಾನಕ್ಕಾಗಿ ಯಾಕೋಬ ಒಂದನೇ ಅಧ್ಯಾಯ ಐದರಿಂದ ಎಂಟರವರೆಗೆ ಓದುವಾಗ, ಯಾರಿಗಾದರೂ ಜ್ಞಾನದ ಕೊರತೆ ಇದ್ದರೆ ದೇವರನ್ನು ಬೇಡಿಕೊಳ್ಳಲಿ, ಹಂಗಿಸದೆ ಅಂಥವರಿಗೆ ದೇವರು ಜ್ಞಾನವನ್ನು ಕೊಡುತ್ತಾರೆ. ಆದರೆ ದೇವರು ನನಗೆ ಜ್ಞಾನವನ್ನು ಕೊಟ್ಟೆ ಕೊಡ್ತಾರೆ ಅಂತ ವಿಶ್ವಾಸದಲ್ಲಿ ಬೇಡಿದರೆ ಮಾತ್ರ ಕೊಡ್ತಾರೆ ಇಲ್ವೋ, ಏನಾಗ್ತದೆ, ಏನು ಹೋಗ್ತಾರೆ ಅಂತ ಎರಡು ಮನಸ್ಸಿದ್ರೆ ಅಂಥವರು ಚಂಚಲರಾಗ್ತಾರೆ. ದೇವರಿಂದ ಖಂಡಿತವಾಗಿ ಆ ಜ್ಞಾನವನ್ನು, ಆಶೀರ್ವಾದವನ್ನು ಚಂಚಲ ಮನಸ್ಸಿದ್ರೆ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಖಂಡಿತವಾಗಿ ದೇವರು ನನಗೆ ಜ್ಞಾನವನ್ನು ಕೊಡ್ತಾನೆ ಅಂತ ಬೇಡಿದ್ರೆ, ಯಾಕೊಬ್ಬ ಒಂದು ಐದರಿಂದ ಎಂಟರವರೆಗೆ ವಾಕ್ಯವನ್ನ ಆ, ಹಿಡಿದು ಓದಿದಾಗ ಖಂಡಿತವಾಗಿ ಜ್ಞಾನವನ್ನು ಕೊಡ್ತಾರೆ. ನನಗೆ ಕೂಡ ದೇವರು ದರ್ಶನ ಕೊಟ್ಟ ಸಮಯದಲ್ಲಿ ಸರಿಯಾಗಿ ಜ್ಞಾನ ಇರಲಿಲ್ಲ. ನನ್ನಿಂದ ಸಣ್ಣ ಪ್ರಾಯದ ಒಂದು ಹುಡುಗನ ಮುಖಾಂತರ ಈ ವಾಕ್ಯವನ್ನ ದೇವರು ನನಗೆ ಕೊಡಿಸಿದ್ರು. ಅದನ್ನು ಓದಿ ಪ್ರಾರ್ಥನೆ ಮಾಡಿದ ಮೇಲೆ ನನಗೆ ವಿಶೇಷವಾದ ಜ್ಞಾನ ಬರಲು ಪ್ರಾರಂಭವಾಯಿತು. ಈ ಮೂವತ್ತೊಂದು ವರ್ಷದ ಹಿಂದಿನ ವಿಷಯಗಳನ್ನ ಈಗ ದೇವರ ನಾಮದಲ್ಲಿ ದೇವರ ಸಾಕ್ಷಿಯಾಗಿ ನಾನು ನುಡಿಯುತ್ತಿರುವುದು ದೇವರು ನನ್ನ ಜೀವಿತದಲ್ಲಿ ಮಾಡಿದಂತ ಅದ್ಭುತ ಕಾರ್ಯಗಳನ್ನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನಾಳೆಗೂ ಕೂಡ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನು ಕೂಡ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದನ್ನೆಲ್ಲ ತಿಳಿದುಕೊಳ್ಳಲು ವಿಶೇಷವಾದ ಜ್ಞಾನವನ್ನು ಅವರಿಗೆ ಅನುಗ್ರಹಿಸಿರಿ. ಅವರ ಮಕ್ಕಳಿಗೆ ಅವರು ತಿಳಿಸುವಂತಾಗಲಿ, ಇತರರಿಗೂ ನಿಮ್ಮ ಪರವಾಗಿ ಸಾಕ್ಷಿ ನುಡಿಯ ನುಡಿಯುವಂತಾಗಲಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.